ಮಗು, ನನ್ನ ಪ್ರೇಮ, ದಯೆ, ಕರುಣೆ ನಿನ್ನ ಪಾಪಗಳಿಗಿಂತಲೂ ದೊಡ್ಡದು ಕಂದ. ನಿನ್ನ ತಪ್ಪುಗಳನ್ನು ಕ್ಷಮಿಸುತ್ತೇನೆ. ನಾನು ಪಾಪಿ, ನನ್ನ ಹಣೆಯ ಬರಹ ಸರಿಯಿಲ್ಲ, ನನ್ನಿಂದ ಏನೂ ಆಗುವುದಿಲ್ಲ ಎಂದು ನಿನ್ನನ್ನೇ ನೀನು ಶಪಿಸಿಕೊಳ್ಳಬೇಡ. ನೀನು ಕೇವಲ ಶುದ್ಧವಾದ ಹೃದಯದಿಂದ ನಿನ್ನನ್ನು ಪ್ರೀತಿಸು, ನಂಬು, ನಿನ್ನಲ್ಲಿ ಸುಧಾರಣೆಯಾಗುತ್ತದೆ. ನಿನ್ನ ಆತ್ಮದ ಜ್ಯೋತಿ ನಾನೇ ಆಗಿರುವೆ ಕಂದ. ಅದರ ಅನುಭವ ಈ ಜಗತ್ತಿಗಿಲ್ಲ. ನಿನ್ನ ಜೀವನದಲ್ಲಿ ಬರುತ್ತಿರುವ ಅಡೆತಡೆಗಳು ನಿನ್ನನ್ನು ನಿಲ್ಲಿಸಲು ಅಲ್ಲ, ನಿನಗೆ ಸರಿದಾರಿ ತೋರಿಸಲು ಮಗು. ನೀನು ಕಳೆದುಕೊಂಡಿರುವುದು ನಿನಗೆ ಏನೋ ಕಲಿಸಲು ನಿನ್ನ ಬಳಿ ಬಂದಿತ್ತು. ನೀನು ಎಲ್ಲವನ್ನ ಕಳೆದುಕೊಂಡು ನಿಂತಿದ್ದರೂ ಈ ಜಗತ್ತು ನಿನ್ನ ಪ್ರಶ್ನೆ ಮಾಡಿದರೆ ಈಗ ನಿನಗೆ ಆಸರೆ ಯಾರು ಎಂದು, ಆಗ ಧೈರ್ಯವಾಗಿ ಹೇಳು, ನನ್ನ ಸಾಯಿ, ನನ್ನ ಬಾಬಾ ಇದ್ದಾರೆ ನನ್ನ ಜೊತೆ ಎಂದು ನಗುತ್ತ ಹೇಳು ಕಂದ. ಆ ನಿನ್ನ ವಿಶ್ವಾಸದಲ್ಲೇ ನಾನಿರುವೆ ಮಗು. ನಿನ್ನ ಹಿಂದೆ ರಕ್ಷಕನಾಗಿ, ನಿನ್ನ ಮುಂದೆ ಗುರುವಾಗಿ, ಜೊತೆಗೆ ಸ್ನೇಹಿತನಾಗಿ, ನಿನ್ನೊಳಗೆ ಆತ್ಮಬಲವಾಗಿ. ನಿನಗೆ ಆಯಾಸವಾದಾಗ ಇಲ್ಲವೇ ಬೇಸರವಾದಾಗ ನನ್ನ ಬಳಿ ಬಾ ಮಗು. ಬಾಬಾ ನನ್ನನ್ನು ಸಂಭಾಳಿಸು ಈಗ ಎಂದು ಕೇಳು. ಆಗ ನೋಡು, ಎಂತಹ ಬಿರುಗಾಳಿಯನ್ನೂ ಕೂಡ ನಾನು ತಡೆದು ನಿಲ್ಲಿಸುತ್ತೇನೆ, ಕೇವಲ ನಿನಗಾಗಿ. ನನ್ನ ಯೋಜನೆಯಲ್ಲಿ ನಿನಗಾಗಿ ಒಂದು ಮಹತ್ವಪೂರ್ಣ ಪಾತ್ರವಿದೆ ಕಂದ. ಮಗು, ಈ ಸಮಯದಲ್ಲಿ ಕೆಲವು ವಿಚಾರಗಳಲ್ಲಿ ನೀನು ವ್ಯಾಕುಲನಾಗಿದ್ದೀಯ. ನನ್ನ ಬಳಿ ಎಲ್ಲವೂ ಸರಿಯಾಗುತ್ತದಾ ಬಾಬಾ ಎಂದು ಪದೇ ಪದೇ ಕೇಳುತ್ತಿರುವೆ. ಮಗು, ನಾನು ನಿನಗೆ ಅದನ್ನೇ ಹೇಳುತ್ತಿರುವೆ, ಎಲ್ಲವೂ ಸರಿಯಾಗುತ್ತದೆ ಕಂದ. ನಿನ್ನಲ್ಲಿ ಆತ್ಮವಿಶ್ವಾಸವಿರಲಿ, ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಬಾಬಾ ನೀವು ಎಲ್ಲವನ್ನ ಸರಿಪಡಿಸುತ್ತೀರಾ ಎಂದು ವಿಶ್ವಾಸದಿಂದ ನನ್ನನ್ನು ನೋಡು. ಆ ನಿನ್ನ ಶುದ್ಧವಾದ ಭಾವದಲ್ಲೇ ಚಮತ್ಕಾರ ಅಡಗಿದೆ ಕಂದ. ನಿನ್ನ ದೃಢ ವಿಶ್ವಾಸದ ಪ್ರಾರ್ಥನೆಯಲ್ಲಿ ಅಂತಹ ಶಕ್ತಿ ಇದೆ ಕಂದ. ನನಗೆ ತಿಳಿದಿದೆ ನಿನ್ನ ಜೀವನದಲ್ಲಿರುವ ಸಮಸ್ಯೆಗಳು, ಕೆಲವು ಪರಿಸ್ಥಿತಿಗಳು, ಕೆಲವೊಮ್ಮೆ ನಿನ್ನವರ ವರ್ತನೆಯಿಂದ ಕೂಡ ನಿನಗೆ ನೋವಾಗುತ್ತಿದೆ ಎಂದು. ನಿನ್ನ ಪ್ರತಿ ಭಯವೂ ನನಗೆ ತಿಳಿದಿದೆ ಕಂದ. ನಾನೆಂದಿಗೂ ನಿನ್ನ ಕೈ ಬಿಟ್ಟಿಲ್ಲ. ನೀನು ನನ್ನನ್ನು ಅರಿತರೂ ಅರಿಯದಿದ್ದರೂ ನಾನು ನಿನ್ನ ಜೊತೆ ಪ್ರತಿ ಕ್ಷಣದಲ್ಲೂ ಇರುವೆ. ನಿನ್ನ ಪ್ರತಿ ಉಸಿರಿನಲ್ಲೂ ಇರುವೆ, ನಿನ್ನ ಪ್ರತಿ ಪ್ರಾರ್ಥನೆಯಲ್ಲೂ ಇರುವೆ ಕಂದ. ನೀನು ಮಲಗಿದಾಗ ಆಗಲೂ ನಿನ್ನ ಜೊತೆಯೇ ಇರುವೆ. ನಿನ್ನನ್ನು ನಾನು ಸದಾ ಸುರಕ್ಷಿತವಾಗಿಟ್ಟಿರುತ್ತೇನೆ. ನೀನು ಭಯಗೊಂಡಾಗ ನಾನು ನಿನ್ನ ಹಿಂದೆಯೇ ಇರುತ್ತೇನೆ. ನಾನೆಂದಿಗೂ ನಿನ್ನನ್ನು ಒಂಟಿಯಾಗಿ ಬಿಟ್ಟಿಲ್ಲ, ಬಿಡುವುದೂ ಇಲ್ಲ. ನೀನು ನನ್ನ ಬಳಿ ಬಂದು ಬಾಬಾ ಈಗ ನನ್ನ ಬಳಿ ಏನೂ ಉಳಿದಿಲ್ಲ ಎಂದು ಶರಣಾದಾಗ ನಾನು ಹೇಳುತ್ತೇನೆ, ನಾನಿರುವೆ ಕಂದ, ನಿನಗೆ ಎಲ್ಲ ಸಿಗುತ್ತದೆ ಎಂದು. ಮತ್ತೆ ಪ್ರಶ್ನೆ ಮಾಡುತ್ತೀಯ, ಬಾಬಾ ನನ್ನಿಂದ ಈ ನೋವು, ಕಷ್ಟ, ದುಃಖ, ಅವಮಾನ ಸಹಿಸಲಾಗುತ್ತಿಲ್ಲವೆಂದು. ಆಗಲೂ ನಾನು ಹೇಳುವೆ, ಮಗು ನಾನು ನಿನ್ನ ಕರ್ಮ ಕಳೆದುಕೊಳ್ಳಲು ದಾರಿ ತೋರುತ್ತಿರುವೆ ಎಂದು. ಬರುವ ಸವಾಲು ಎದುರಿಸು, ಗೆಲುವು ನಿನ್ನದೇ ಎಂದು. ಆಗಲೂ ನೀನು ಕೇಳುವೆ, ಬಾಬಾ ಯಾರೂ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲವೆಂದು. ಆಗ ನಾನು ನಿನ್ನನ್ನು ಪ್ರೇಮದಿಂದ ನನ್ನ ಎದೆಗೆ ಅವಚಿಕೊಳ್ಳುತ್ತೇನೆ. ನನಗೆಲ್ಲ ತಿಳಿದಿದೆ ಮಗು, ಈ ಜಗತ್ತೇ ನಿನ್ನ ವಿರುದ್ಧ ನಿಂತರೂ ನೀನು ಎಂದಿಗೂ ನನ್ನ ಮೇಲಿನ ನಂಬಿಕೆ ಕಳೆದುಕೊಳ್ಳಬೇಡ.
ನಾನು ನಿನ್ನವನು, ನಿನ್ನವನಾಗಿಯೇ ಇರುವೆ. ನೀನು ಕಳೆದುಕೊಂಡದ್ದೆಲ್ಲವನ್ನ ನಾನು ಕೊಡಬಲ್ಲೆ. ನೀನು ಮರೆತಿರುವುದನ್ನೂ ಸಹ ನಾನು ನೆನಪು ಮಾಡುತ್ತೇನೆ. ನೀನು ಏನಾಗಬೇಕೆಂದುಕೊಂಡಿರುವೆಯೋ ಅದನ್ನು ನಾನು ನಿನ್ನಿಂದ ಮಾಡಿಸಬಲ್ಲೆ. ಆದರೆ ಒಂದು ಷರತ್ತಿದೆ ಕಂದ, ನೀನು ನನ್ನ ಮೇಲೆ ಭರವಸೆ ಇಡಬೇಕು. ನಿನ್ನಲ್ಲಿ ಆತ್ಮವಿಶ್ವಾಸವನ್ನಿಟ್ಟುಕೊಳ್ಳಬೇಕು. ನೀನು ನಿನ್ನ ಚಿಂತೆಗಳಲ್ಲಿ ಕಳೆದು ಹೋದಾಗ ನಾನು ನಿನ್ನನ್ನು ಹುಡುಕುತ್ತೇನೆ. ನೀನು ಆಯಾಸಗೊಂಡಾಗ ನಾನು ನಿನ್ನನ್ನು ನನ್ನ ಮಡಿಲಿನಲ್ಲಿ ಕೂರಿಸಿಕೊಳ್ಳುತ್ತೇನೆ. ನೀನು ತಾಳ್ಮೆ ಸಬೂರಿ ಹೊಂದು ಕಂದ. ಸ್ವಲ್ಪ ಸಮಯವಾಗುತ್ತದೆ. ನಿನ್ನ ಕೆಟ್ಟ ಕರ್ಮ ಕಳೆಯುವ ಪ್ರಕ್ರಿಯೆ ನಡೆಯುತ್ತಿದೆ. ಆದರೂ ಎಲ್ಲವೂ ಸರಿಯಾಗುತ್ತದೆ. ನನ್ನ ಮೇಲೆ ನಂಬಿಕೆ ಇಡು. ನಿನ್ನ ಜೀವನದ ಪ್ರತಿ ಕ್ಷಣವೂ ನನ್ನ ಯೋಜನೆಯ ಒಂದು ಭಾಗವಾಗಿದೆ. ನೀನು ನನ್ನನ್ನು ದಿಟ್ಟಿಸಿ ನೋಡುತ್ತಾ ನಿನ್ನ ಕಣ್ಣುಗಳಲ್ಲಿ ಒಂದೊಮ್ಮೆ ನೀರು ತುಂಬಿದರೂ ನನ್ನ ಮೇಲಿನ ವಿಶ್ವಾಸದ ದೀಪ ಬೆಳಗುತ್ತಿರಬೇಕು. ನೀನೇ ನನ್ನ ಆಸರೆ ಬಾಬಾ ಎಂದು ನನ್ನ ಬಳಿ ನೀನು ಬಂದಾಗ ನಾನು ನಿನ್ನ ಬಳಿ ಇರುವ ಅನುಭೂತಿ ಹೊಂದುವೆ. ಮಗು, ನನಗೆ ಪೂಜೆ, ವ್ರತ, ಸೇವೆ, ನೈವೇದ್ಯಕ್ಕಿಂತ ನಿನ್ನಲ್ಲಿರುವ ಸತ್ಯವಾದ, ಶುದ್ಧವಾದ, ನಿಷ್ಕಲ್ಮಶವಾದ ಭಕ್ತಿಯ ಭಾವ ಬೇಕು ಕಂದ. ನಿನ್ನ ಒಂದು ಶುದ್ಧವಾದ ಕೂಗು ಬೇಗನೆ ನನ್ನನ್ನು ತಲುಪುತ್ತದೆ. ನಾನು ನಿನ್ನಿಂದ ಏನೂ ಬಯಸುವುದಿಲ್ಲ. ಹಣ್ಣು, ಕಾಯಿ, ಕಾಣಿಕೆ, ಧೂಪ, ದೀಪ, ಕೇವಲ ನಿನ್ನ ಶುದ್ಧವಾದ ಕರ್ಮಗಳ ಉದ್ದೇಶ ಬೇಕು. ಹಾಗೆ ನಿನ್ನಲ್ಲೂ ಕೂಡ ನನ್ನಂತಹ ಪ್ರೇಮ, ಕರುಣೆ, ದಯೆ, ಸೇವೆಯ ಭಾವ ಬೇಕು ಕಂದ. ಈ ನಿನ್ನ ನಿಷ್ಕಲ್ಮಶವಾದ ಭಾವಕ್ಕೆ ನಾನು ಸೋಲುತ್ತೇನೆ. ಈ ನಿನ್ನ ವಿಶ್ವಾಸವನ್ನು ನಾನು ಬಯಸುತ್ತೇನೆ. ಒಂದು ಬಾರಿ ನನ್ನನ್ನು ವಿಶ್ವಾಸದಿಂದ ನಂಬಿ ನನ್ನನ್ನು ಕೂಗಿ ನೋಡು, ಹೇಗೆ ನಿನ್ನ ಜೀವನದಲ್ಲಿ ಚಮತ್ಕಾರ ಮಾಡುತ್ತೇನೆಂದು. ಮಗು, ನಾನು ಸರಿಯಾದ ಸಮಯಕ್ಕಾಗಿ ಕಾಯುತ್ತೇನೆ. ಹಾಗಾಗಿಯೇ ಈ ಸಮಯವನ್ನು ಆಯ್ಕೆ ಮಾಡಿಕೊಂಡು ನಿನ್ನನ್ನು ನಾನು ಆಯ್ಕೆ ಮಾಡಿಕೊಂಡಿರುವೆ. ಈಗ ಆ ಸಮಯ ಬಂದಿದೆ ಕಂದ. ತಾಳ್ಮೆಯಿಂದ ಇರು, ಆತುರತೆ ಬೇಡ. ಏಕೆಂದರೆ ಕೆಲವು ಪರೀಕ್ಷೆಗಳು ನಡೆಯಲೇಬೇಕು ನಿನ್ನ ಉದ್ಧಾರಕ್ಕಾಗಿ. ಮಗು, ನೀನು ಕಳೆದುಕೊಂಡದ್ದು ನಿನ್ನದಲ್ಲ, ನಿನಗಾಗಿಯೇ ಇರುವುದು. ನಿನ್ನಿಂದ ಯಾರೂ ಕಿತ್ತುಕೊಳ್ಳಲು ಸಾಧ್ಯವಿಲ್ಲ. ನೀನು ನನ್ನ ಜೊತೆ ಸಾಗು, ನಂಬಿಕೆ ಇಟ್ಟು. ನೀನು ಬಯಸುತ್ತಿರುವ ಸುಖ, ಶಾಂತಿ, ನೆಮ್ಮದಿಯ ದಡಕ್ಕೆ ಕರೆದೊಯ್ಯುತ್ತೇನೆ. ನನ್ನ ಲೀಲೆಗಳನ್ನು ಅರಿತರೆ ನಿನ್ನ ಪ್ರತಿ ದುಃಖ, ಕಷ್ಟ, ನೋವುಗಳು ನಿನಗೆ ಒಂದು ವರವಾಗಿಯೇ ಕಾಣುತ್ತವೆ. ಇಂದಿನಿಂದ ಚಿಂತೆ ಮಾಡುವುದನ್ನು ಬಿಟ್ಟು ನನ್ನ ಚಿಂತನೆ ಮಾಡು. ಪ್ರಾರ್ಥಿಸು, ಬಾಬಾ, ನನ್ನ ಎಲ್ಲ ಚಿಂತೆಗಳ ಭಾರವನ್ನ ನಿಮ್ಮ ಪಾದಗಳ ಮೇಲೆ ಇರಿಸಿರುವೆ ಎಂದು ಬಿಡು. ದೃಢವಾದ ನಂಬಿಕೆಯಿಂದ ಹೇಳಿ ನೋಡು. ನಾನು ಕೂಡ ಹೇಳುವೆ, ಮಗು, ಈಗ ನಿನ್ನ ಸಂಪೂರ್ಣ ಭಾರ ನನ್ನದಾಗಿದೆ ಎಂದು. ನನ್ನ ಕೃಪೆ ನಿನ್ನ ಜೀವನದ ಪ್ರತಿ ಕ್ಷಣದಲ್ಲೂ ಇರುತ್ತದೆ. ನೀನು ಮುಂದೆ ಸಾಗು, ಪ್ರಾಮಾಣಿಕ ಪ್ರಯತ್ನ ಪಡು. ನಿನ್ನ ಪ್ರತಿ ಸಂಬಂಧ ಹಾಗೂ ನಿನ್ನ ಪ್ರತಿ ಜೀವನದ ತಿರುವು ಹಾಗೂ ಸಮಯದಲ್ಲೂ ನಾನು ನಿನ್ನ ಜೊತೆಗಿರುವೆ. ಅದರ ಅನುಭೂತಿಯನ್ನು ನೀನು ಹೊಂದುತ್ತಾ ನಿನ್ನ ಪಯಣವನ್ನು ಮುಂದುವರಿಸು. ನನ್ನ ಸ್ಮರಣೆ ಮಾಡು. ಪ್ರತಿ ಬಂಧನದಿಂದ ನಿನ್ನನ್ನು ಮುಕ್ತಗೊಳಿಸುತ್ತೇನೆ. ನೀನು ಬೇಡಿದ್ದು ನೀಡುವೆ, ಆದರೆ ನನ್ನ ಸಮಯದ ಅನುಸಾರ.
ನೀನು ಕೇಳಿದ್ದು ಸಿಗುತ್ತದೆ, ಕೇಳದ್ದನ್ನೂ ಸಹ ನೀಡುವೆ. ಏಕೆಂದರೆ ನಿನಗಾಗಿ ಯಾವುದು ಸರಿ, ಹಾಗೆ ನಿನಗೆ ಯಾವುದು ಬೇಕೆಂದು. ನಿನ್ನ ಜೀವನದ ಪ್ರಯಾಣ ಬಹಳ ದೊಡ್ಡದಿದೆ, ಆದರೆ ನಾನು ನಿನ್ನನ್ನು ಎಂದಿಗೂ ಬಿಡುವುದಿಲ್ಲ. ಸಾಯಿ ಎನ್ನುವ ಮಂತ್ರವನ್ನ ಜಪಿಸು. ಇದೇ ನಿನ್ನ ರಕ್ಷಾ ಕವಚವಾಗುತ್ತದೆ. ಇದೇ ನಿನಗೆ ಮುಂದಿನ ದಾರಿ ತೋರಿಸುತ್ತದೆ. ಇದೇ ನಿನ್ನ ಉದ್ಧಾರ ಮಾಡುತ್ತದೆ. ನಾನು ನಿನ್ನ ಬಾಬಾ ಆಗಿರುವೆ, ನೀನು ನನ್ನ ಮಗುವಾಗಿರುವೆ. ನಿನ್ನ ನನ್ನ ಸಂಬಂಧ ಎಂದಿಗೂ ಮುಗಿಯುವುದಿಲ್ಲ. ಮಗು, ಈ ಜಗತ್ತು ನಿನ್ನನ್ನ ಹಲವು ರೀತಿ ನೋಡಬಹುದು. ನಿನ್ನವರೇ ನಿನಗೆ ನೋವು ಕೊಡಬಹುದು. ನಿನ್ನ ಕಣ್ಣೀರನ್ನ ಒರೆಸದೆ ನಿನ್ನನ್ನ ನೋಡಿಯೂ ನೋಡದಂತೆ ಕಡೆಗಣಿಸಬಹುದು. ನಿನ್ನ ಪ್ರತಿ ಪ್ರಯತ್ನಗಳನ್ನು ಅಲಕ್ಷಿಸಬಹುದು. ನಿನ್ನ ಒಳ್ಳೆಯ ಉದ್ದೇಶಗಳನ್ನು ಗುರುತಿಸದೆ ನಿನ್ನನ್ನು ಕೀಳಾಗಿ ಕಾಣಬಹುದು. ಹೆದರಬೇಡ, ಎದೆಗುಂದಬೇಡ, ಧೃತಿಗೆಡಬೇಡ. ಏಕೆಂದರೆ ನನಗೆ ತಿಳಿದಿದೆ ನೀನು ಏನು ಎಂದು, ನಿನ್ನ ಆತ್ಮ ಹೇಗಿದೆ ಎಂದು. ನೀನು ನನ್ನ ಶರಣದಲ್ಲಿರುವೆ. ಯಾವುದೇ ಮನುಷ್ಯರ ತೀರ್ಮಾನ ನಿನ್ನನ್ನು ವಿಚಲಿತಗೊಳಿಸುವುದಿಲ್ಲ ಕಂದ. ನೀನು ನಿನ್ನ ದೃಷ್ಟಿಯನ್ನ ನನ್ನ ಮೇಲೆ ಇಡು, ಶಾಂತವಾಗಿರು. ನಿನ್ನೊಳಗೆ ನೀನು ಯಾವ ಅನುಭವ ಹೊಂದುವೆಯೋ ಅದೇ ಸತ್ಯವಾಗುತ್ತದೆ. ಭೌತಿಕ ಜಗತ್ತು ನಿನ್ನನ್ನು ಕೇವಲ ಪರೀಕ್ಷೆಗೆ ನೂಕುತ್ತದೆ ಕಂದ. ಪ್ರತಿ ಬಾರಿಯೂ ನೀನು ನಿನ್ನ ಕರ್ಮದ ಫಲವೆಂಬಂತೆ ಬಿದ್ದರೂ ನಾನು ಪ್ರತಿ ಬಾರಿಯೂ ನಿನ್ನ ಕೈ ಹಿಡಿದು ಮೇಲೆತ್ತುವೆ. ಎಲ್ಲ ದಾರಿಗಳು ಮುಚ್ಚಿದರೂ ನಾನು ನಿನಗಾಗಿ ಹೊಸ ದಾರಿ ತೆರೆಯುತ್ತೇನೆ. ನೀನು ಒಂಟಿಯಲ್ಲ, ನಾನು ಸದಾ ನಿನ್ನ ಜೊತೆಗಿದ್ದೇನೆ. ಇದು ಸತ್ಯ, ಇದೇ ನನ್ನ ಕೃಪೆಯಾಗಿದೆ ಕಂದ. ನಿನ್ನ ಜೀವನದಲ್ಲಿ ಬದಲಾವಣೆಯ ವಿಚಾರಗಳು ನಡೆಯುತ್ತವೆ, ದಾರಿ ಬದಲಾಗುತ್ತದೆ. ಹಾಗೆ ಒಂದು ಹೊಸ ಶುರುವನ್ನು ನಾನು ಈಗಾಗಲೇ ಶುರು ಮಾಡಿದ್ದೇನೆ. ಖಂಡಿತವಾಗಿಯೂ ಎಲ್ಲವೂ ಶುಭವಾಗುತ್ತದೆ ಕಂದ. ನಿನ್ನ ಕೆಲಸದಲ್ಲಿರುವ ಅಡೆತಡೆಗಳು ನಿವಾರಣೆಯಾಗುತ್ತವೆ. ಯಾರು ಎಷ್ಟೇ ಕೆಟ್ಟ ಪರಿಣಾಮ ಬೀರಿದರೂ ಅದು ನನ್ನ ವಿರುದ್ಧ ಮೊದಲು ಗೆಲ್ಲಬೇಕಾಗುತ್ತದೆ, ಆ ನಂತರವೇ ನಿನ್ನನ್ನು ತಲುಪಬೇಕಾಗುತ್ತದೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ಶರಣಾಗಿದ್ದೀಯ. ಅದಕ್ಕೆ ಪ್ರತಿಯಾಗಿ ನಾನು ನಿನ್ನ ರಕ್ಷಣೆಯ ಭಾರವನ್ನು ಭರಿಸಿದ್ದೇನೆ. ಎಲ್ಲವೂ ಶುಭವಾಗುತ್ತದೆ ಕಂದ. ನನ್ನ ಸ್ಮರಣೆ ಮಾಡು. ನನ್ನ ಸ್ಮರಣೆಯೇ ನಿನ್ನ ರಕ್ಷಾ ಕವಚವಾಗಿದೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.